Shivanna B Anekal.
ಮಾನ್ಯ ಅಧ್ಯಕ್ಷ, ನಾನೂರ ಇಪ್ಪತ್ತೆಂಟನೇ ಪ್ರಶ್ನೆಯನ್ನ ಮಾನ್ಯ ಪರಿಶಿಷ್ಟ ಪಂಗಡಗಳ ಕಲ್ಯಾಣ, ಯುವ ಸಬಲೀಕರಣ ಮತ್ತು ಕ್ರೀಡಾ ಸಚಿವರನ್ನ ಕೇಳಲಿಕ್ಕೆ ಬಯಸ್ತೇನೆ.
ಅಧ್ಯಕ್ಷರೇ, ಉತ್ತರವನ್ನು ಒದಗಿಸಲಾಗಿದೆ.
ಮಾನ್ಯ ಅಧ್ಯಕ್ಷ, ಉತ್ತರ ಒದಗಿಸಿದ್ದಾರೆ. ನಾವು ಯಾಕೆ ಸರ್ಜಾಪುರ ಮತ್ತೆ ಆನೇಕಲ್ಲಲ್ಲಿ ಎರಡು ಕ್ರೀಡಾಂಗಣ ಕೇಳ್ತಾ ಇದೀವಿ ಅಂದ್ರೆ, ನಮ್ಮಲ್ಲಿ ಸುಮಾರು ಏಳು ಲಕ್ಷ ಪಾಪ್ಯುಲೇಷನ್ ಇದೆ ಮಾನ್ಯ ಅಧ್ಯಕ್ಷರೇ. ನಮ್ಮ ಬೆಂಗಳೂರಲ್ಲಿರ್ತಕ್ಕಂಥ ತುಂಬಾ ಸುಮಾರು ಜನ ಎಲ್ಲ ಅಪಾರ್ಟ್ಮೆಂಟ್ಸು, ವಿಲ್ಲಾಸು ಎಲ್ಲ ಮಾಡ್ಕೊಂಡು ಬೆಂಗಳೂರು ಜಾಸ್ತಿ ಜನ ಬಂದ್ಬಿಟ್ಟಿದ್ದಾರೆ. ಆದ್ರೆ ನಮಗೆ ಸರ್ಜಾಪುರ ಮತ್ತೆ ಆನೇಕಲ್ಗೆ ಮೂವತ್ತೈದು ಕಿಲೋಮೀಟರ್ ಅಂತರ ಇದೆ. ಆದ್ರಿಂದ ನಮಗೆ ಸರ್ಜಾಪುರದಲ್ಲಿ ಒಂದು ಕ್ರೀಡಾಂಗಣ ಬೇಕಾಗ್ತದೆ, ಮತ್ತೆ ಆನೇಕಲ್ಲಲ್ಲಿ ಒಂದು ಬೇಕಾಗ್ತದೆ. ಮತ್ತೆ ವಿಶೇಷವಾಗಿ ಆನೇಕಲ್ಲಲ್ಲಿ ಯಾವುದೇ ರೀತಿಯಾದಂಥ ಒಂದು ಸೌಲಭ್ಯ ಇಲ್ಲ ಮಾನ್ಯ ಅಧ್ಯಕ್ಷರೇ. ಶೌಚಾಲಯ ಇಲ್ಲ, ಮತ್ತೆ ಯಾವುದೋ ಕೂಡ ಪಾರ್ಕಿಂಗ್ ಟೈಲ್ಸು ಮತ್ತೆ ಯಾವುದೂ ಇಲ್ಲ. ಅಲ್ಲಿ ಒಂದು ಮೆಟ್ಲುಗಳ ತರ ಒಂದು ನಾಲ್ಕೈದು ಮೆಟ್ಲು ತರ ಮಾಡಿದ್ದಾರೆ, ಅಷ್ಟು ಬಿಟ್ರೆ ಬೇರೆ ಯಾವುದೇ ರೀತಿಯಾದ ಸೌಲಭ್ಯ ಇಲ್ಲ. ಅದೆಲ್ಲಾನು ಕೂಡ ವ್ಯವಸ್ಥಿತವಾದಂತಹ ಒಂದು ಕ್ರೀಡಾಂಗಣವನ್ನ ಮಾಡಿಕೊಡ್ಬೇಕು ಅನ್ನುವಂಥದ್ದು ನಮ್ಮ ಕಳಕಳಿ. ಮಾನ್ಯ ಸಚಿವರು ಸರ್ಜಾಪುರನೂ ಯಾಕೆ ಕೇಳ್ತಾ ಇದೀವಿ ಅಂದ್ರೆ, ಆ ಸರ್ಜಾಪುರ ಹೋಬಳಿ ಹೆಡ್ ಕ್ವಾರ್ಟರ್ ಆದ್ರೂ ಕೂಡ ಸುಮಾರು ಒಂದು ಒಂದು ಎರಡು ಎರಡು ಲಕ್ಷ ಪಾಪ್ಯುಲೇಷನ್ ಇದ್ದಾರೆ ಮಾನ್ಯ ಅಧ್ಯಕ್ಷರೇ.
ಆಯ್ತು.
ಆದ್ರಿಂದ ಅಲ್ಲೂ ಒಂದು ಬೇಕು ಮತ್ತೆ ಆನೇಕಲ್ಲಲ್ಲೂ ಬೇಕು ಅಂತೇಳಿ ಮಾನ್ಯ ಸಚಿವರನ್ನ ಕೇಳ್ತಾ ಇದ್ದೇವೆ.
Okay.
ದಯವಿಟ್ಟು ಸಚಿವರು ಅದಕ್ಕೆ ಸ್ಪಂದಿಸಿ ಕೊಡಬೇಕು ಅಂತೇಳಿ ಮನವಿ ಮಾಡ್ತಾ ಇದ್ದೇನೆ ನಾನು.
ಮಾನ್ಯ ಸಭಾಧ್ಯಕ್ಷರೇ, ನಾವು ನಮ್ಮ ಇಲಾಖೆಯಿಂದ ಪ್ರಥಮವಾಗಿ ಈಗ ಮೊದಲಾಗಿ ಜಿಲ್ಲಾ ಕ್ರೀಡಾಂಗಣ ಮತ್ತು ತಾಲೂಕು ಕ್ರೀಡಾಂಗಣಗಳನ್ನ ಮೊದಲನೇದಾಗಿ ಮೊದಲನೇ ಆದ್ಯತೆ ಕೊಟ್ಟು ಅಲ್ಲಿ ಅವನ್ನ ಸರಿಪಡಿಸಿ ಅಲ್ಲಿ ಯಾವ ರೀತಿ ಮೂಲಭೂತ ಸೌಕರ್ಯಗಳು ಬೇಕೋ ಅದನ್ನ ಮಾಡೋದ್ರಲ್ಲಿ ನಾವು ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ಇವತ್ತು ಎ ಎಸ್ ಬಿ ಕಾಲೇಜ್ ಮೈದಾನ ಅಂತೇಳಿ ಸರ್ಜಾಪುರದ ಕ್ರೀಡಾಂಗಣ ಒಂದು, ಅದರ ಜೊತೆಗೆ ಮತ್ತು ಎ ಎಸ್ ಬಿ ಕ್ರೀಡಾಂಗಣ ಮತ್ತು ಸರ್ಜಾಪುರ ಇವೆರಡನ್ನೂ ಕೂಡ ಕೇಳ್ತಾ ಇದ್ದಾರೆ. ಆದ್ರೆ ಈಗ ನಮ್ಮ ಪ್ರಥಮ ಆದ್ಯತೆಯಿಂದ ಜಿಲ್ಲಾ ಮತ್ತು ತಾಲೂಕು ಕ್ರೀಡಾಂಗಣಗಳನ್ನು ಮಾಡಿದ ಮೇಲೆ ಅದನ್ನ ಕೈಗೆತ್ಕೊಂತೀವಿ. ಅದರ ಜೊತೆಗೆ ಸುಮಾರು ಏಳು ಲಕ್ಷ ಪಾಪ್ಯುಲೇಷನ್ ಇದೆ ಅಂತೇಳಿ ಇವತ್ತು ಮಾನ್ಯ ಸದಸ್ಯರು ಹೇಳ್ತಾ ಇದ್ದಾರೆ. ಅದಕ್ಕೆ ನಮ್ಮ ಅನುದಾನದ ಲಭ್ಯತೆ ಆಧಾರದ ಮೇಲೆ ಇವತ್ತು ಯಾವ ರೀತಿ ಅದನ್ನ ಒದಗಿಸ್ಕೊಡ್ಬೇಕು ಮತ್ತು ಅವ್ರು ಕೇಳಿರುವಂತ ಎಲ್ಲ ವ್ಯವಸ್ಥೆಗಳನ್ನು ಒದಗಿಸ್ಬೇಕು, ಒದಗಿಸ್ಕೊಡ್ತೀವಿ. ಅದ್ರ ಜೊತೆಗೆ ತಮ್ಮ ಪ್ರಶ್ನೆಯಲ್ಲಿ ಕೂಡ ಆನೇಕಲ್ಗೆ ಮೈದಾನದಲ್ಲಿ ಪೆವಿಲಿಯನ್ ಈಗಾಗಲೇ ಕೂಡ ಪೆವಿಲಿಯನ್ ಕಟ್ಟಡ ಇದೆ, Chain link ಬೇಲಿ ಇದೆ.
Okay.
ಇವತ್ತು ಅದಾದ ನಂತರ ಇನ್ನ ಅನೇಕ ವ್ಯವಸ್ಥೆಗಳನ್ನ ಮಾಡ್ಕೊಡ್ಬೇಕಂತ ಹೇಳಿದರೆ ಅದನ್ನು ಕೂಡ ಅನುದಾನವನ್ನು ನೋಡಿಕೊಂಡು ಇವತ್ತು ತಾಲೂಕಿನ ಕ್ರೀಡಾಂಗಣ ಆನೇಕಲ್ ಆಗಿದ್ದಕ್ಕೆ ಅದನ್ನ ಪ್ರಥಮ ಆದ್ಯತೆ ತೆಗೆದುಕೊಂಡು ಅಲ್ಲಿನ ಮೂಲಭೂತ ಸೌಕರ್ಯಗಳ ಜೊತೆಗೆ ತಾವು ಏನು ಕೇಳಿದ್ರೆ ಅದನ್ನೆಲ್ಲ ಕೂಡ ಒದಗಿಸ್ಕೊಡ್ತೀವಿ ಅಂತ ಹೇಳಿ ಕೂಡ ಸಭಾಧ್ಯಕ್ಷರಿಗೆ ಹೇಳ್ತಾ ಇದ್ದೀನಿ.
ಮಾನ್ಯ ಅಧ್ಯಕ್ಷ, ಒಂದ್ಸಾರಿ ಮಾನ್ಯ ಸಚಿವರು ನಮ್ಗೊಂದ್ಸಾರಿ ಇನ್ಸ್ಪೆಕ್ಷನ್ ಆಗ್ತಾರೆ, ತುಂಬಾ ಒಳ್ಳೇದು. ದಯವಿಟ್ಟು ಒಂದ್ಸಾರಿ ಬರಬೇಕು ಅಂತ ಕೇಳ್ಕೊಳ್ತೀನಿ.
Okay.
ಖಂಡಿತವಾಗಿ ಅದರ ಜೊತೆಗೆ ತಮ್ದು ಕೂಡ ಏಳು ಲಕ್ಷ ಪಾಪ್ಯುಲೇಷನ್ ಇರುವಂತ ಜಾಗದಲ್ಲಿ ನಮ್ದು ಒಂದು ವ್ಯವಸ್ಥೆಗಳಿದಾವೆ. ಅಂದ್ರೆ ಯಾವ ರೀತಿ ಮಾಡಬೇಕು ನಮ್ಮೊಂದು ಪ್ಲಾನಿಂಗ್ ಇದೆ. ಎಲ್ಲಾ ಕ್ರೀಡಾಂಗಣಗಳನ್ನ ಆ, ಐದು ಲಕ್ಷಕ್ಕಿಂತ ಮೇಲ್ಪಟ್ಟು ಇರುವಂತ ಜನಸಂಖ್ಯೆಯಲ್ಲಿ ಯಾವ ರೀತಿ ಮಾಡ್ಬೇಕಂತೇಳಿ ಒಂದು ನಮ್ಮ ನಮ್ಮಲ್ಲಿ ನಾವು ವ್ಯವಸ್ಥೆ ಮಾಡ್ಕೊಂಡಿದೀವಿ. ಅದರ ಜೊತೆಗೆ ತಮ್ಮ ತಾಲೂಕಿಗೆ ಕೂಡ ಬಂದು ಎರಡು ಕ್ರೀಡಾಂಗಣಗಳನ್ನು ಕೂಡ ವೀಕ್ಷಣೆ ಮಾಡಿಕೊಂಡು ಒಳ್ಳೆ ಸುಸಜ್ಜಿತವಾದಂತಹ ಕ್ರೀಡಾಂಗಣಗಳನ್ನು ಮಾಡೋಣ.